ನಿಖಿಲ್ ಕುಮಾರಸ್ವಾಮಿ ತಮ್ಮ ಪಕ್ಷದ ಸದಸ್ಯತ್ವ ನೋಂದಣಿ ಕಾರ್ಯಕ್ರಮದಲ್ಲಿ ಮಂಡ್ಯ ಕ್ಷೇತ್ರದ ಶಾಸಕರ ಬಗ್ಗೆ ಲಘುವಾಗಿ ಮಾತನಾಡಿ ಲಾಟರಿಯಲ್ಲಿ ಗೆದ್ದರು ಎಂಬ ಹೇಳಿಕೆಯನ್ನು ತೀವ್ರವಾಗಿ ಖಂಡಿಸುತ್ತೇನೆ ಎಂದು ಮೂಡ ಅಧ್ಯಕ್ಷ ನಹೀಂ ಆಕ್ರೋಶ ವ್ಯಕ್ತಪಡಿಸಿದರು. ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಮಂಡ್ಯ ಶಾಸಕರು 2018ರಲ್ಲಿ ಸೋತರೂ ಕೋವಿಡ್ ಸಂದರ್ಭದಲ್ಲಿ ಜನಸೇವೆ ಮಾಡಿ ರೈತರ ತರಕಾರಿ ಮಾರಾಟಕ್ಕೆ ಸಹಾಯ ಮಾಡಿದ್ದಲ್ಲದೆ ಸಂಕಷ್ಟಕ್ಕೆ ಸಿಲುಕಿದ ಜನರಿಗೆ ನೆರವು ನೀಡುವ ಮೂಲಕ ಜನಮನ ಗೆದ್ದು ಶಾಸಕರಾಗಿ ಆಯ್ಕೆಯಾಗಿದ್ದೇ ಹೊರತು ನಿಮ್ಮಂತೆ ಅದೃಷ್ಟದಲ್ಲಿ ಗೆದ್ದವರಲ್ಲ. ಮಾತನಾಡುವಾಗ ಎಚ್ಚರಿಕೆಯಿಂದ ಮಾತನಾಡಬೇಕು. ಈ ಕೂಡಲೇ ನಿಖಿಲ್ ಕುಮಾರಸ್ವಾಮಿ ಮತ್ತು ಬಿ.ಆರ್. ರಾಮಚಂದ್ರ ಅವರು ಕ್ಷಮೆಯಾಚನೆ ಮಾಡಬೇಕು ಎಂದು ಗುಡುಗಿದರು.
ನಿಖಿಲ್ ಕುಮಾರಸ್ವಾಮಿ ಅವರು ಲ್ಯಾಟ್ರಿ ಶಾಸಕರು ಅಂತ ಏನು ನಮ್ಮ ಪಿ ರವಿಕುಮಾರ್ ಗೌಡರ ಮಂಡ್ಯ ಶಾಸಕರನ್ನ ಇವತ್ತೇನು ಹೇಳಿದ್ದಾರೆ, ಅವರು ಒಂದು 10, 15, 20 ವರ್ಷದಿಂದ ಈ ತಾಲೂಕೊಳಗೆ, ಈ ಜಿಲ್ಲೆ ಒಳಗೆ ಸಕ್ರಿಯವಾಗಿ ನಿಂತ್ಕೊಂಡು ಹೋರಾಟವನ್ನು ಮಾಡಿ ಇವತ್ತು ಬಡವ್ರ ಬಗ್ಗೆ ಕಾಳಜಿನ ತೋರಿಸಿ, ಬಡವ್ರ ಬಗ್ಗೆ ಯೋಚನೆ ಮಾಡಿ ಇವತ್ತು ಅವರಾದಂಥ ಕೊರೋನಾ ಟೈಮಲ್ಲಿ ಆಗ್ಬೋದು, ಅವ್ರು ಮಾಡಿದಂಥ ಸಹಾಯ ಆಗ್ಬೋದು, ಅವ್ರು ಏನೋ ಪ್ರತಿ ಕ್ಷಣದಲ್ಲೂ ಕೂಡ ಕೊರೋನಾ ಟೈಮಲ್ಲೂ ಕೂಡ ಈ ಫುಡ್ ಕಿಟ್ ವಿತರಣೆ ಆಗ್ಬೋದು, ಒಂದು ಬಡವರು ಏನಾರ ಸಹಾಯ ಅಂದಾಗ ಅವ್ರ ಕೈಲಾದಷ್ಟು ದಾನ ಧರ್ಮ ಮಾಡಿ ಇವತ್ತು ಜನಗಳು, ಇವತ್ತು ಮತದಾರರು, ಈ ತಾಲೂಕಿನ ಮತದಾರರು, ಸ್ವಾಭಿಮಾನಿ ಮತದಾರರು ಇವತ್ತೇನಿದೆ ಪಿ ರವಿಕುಮಾರ್ ಗೌಡರಿಗೆ ಮತನ ಚಲಾಯಿಸಿ ಇವತ್ತು ಆಯ್ಕೆ ಮಾಡಿ ಅಭಿವೃದ್ಧಿ ಕಡೆ ಇವತ್ತು ಏನು ಕೆಲಸ ಮಾಡ್ತಾರೋ ಅವ್ರು ಅಭಿವೃದ್ಧಿ ಮಾಡ್ತಾರದನ್ನ ತಡಿಯೋಕೆ ಕಾಯ್ತಾ ಇದ್ದಾರೆ. ಅವ್ರು ಬೆಳಗ್ಗೆ ಆದರೆ ಒಂದೊಂದು ಗ್ರ್ಯಾಂಟ್ಸ್ ಈ ಇಡೀ ಮಂಡ್ಯ ಜಿಲ್ಲೆಯಲ್ಲಿ 25 ವರ್ಷದಿಂದ ಆಗದಿರೋ ಕೆಲಸವ ಇವತ್ತೇನು ರವಿಕುಮಾರ್ ಗೌಡರು ಬಂದು ಇವತ್ತು ಶಾಸಕರು ಗ್ರ್ಯಾಂಟ್ಸ್ ತಗೊಬರೋ ವಿಚಾರದಲ್ಲಿ ಆಗಲಿ, ಪ್ರತಿಯೊಂದು ವಿಚಾರದಲ್ಲೂ, ಪ್ರತಿಯೊಂದು ಇಲಾಖೆಯಲ್ಲೂ ಕೂಡ ಇವತ್ತು ಹೋಗಿ ಮೈನಾರಿಟೀಸ್ ಆಗ್ಬೋದು, ಹಿಂದುಳಿದ ಇಲಾಖೆ ಆಗ್ಬೋದು, ಎಲ್ಲ ಗ್ರ್ಯಾಂಟ್ಸು ಕೂಡ ತಗೊಬಂದು ಈ ಜಿಲ್ಲೆಯಲ್ಲಿ ಅಭಿವೃದ್ಧಿ ಮಾಡ್ತಾ ಇರೋದನ್ನ ಇವ್ರ ಕೈಲಿ ಸಹಿಸೋಕ್ಕಾಯ್ತಾ ಇಲ್ಲ. ಇವ್ರ ಕೈಲಿ ತಡಿಯೋಕ್ಕಾಗ್ದಿರೋಂಥ ಮಾತನ್ನ ಇವರ ಒಬ್ಬ ಸಾಮಾನ್ಯ ಕುಟುಂಬದಿಂದ ಬಂದಂಥ ಪಿ ರವಿಕುಮಾರ್ ಗೌಡರು, ಯಾವುದೋ ಐಷಾರಾಮಿ ಕುಟುಂಬದಿಂದ ಬಂದಂತಲ್ಲ MLA ಶಾಸಕರು, ಇವರ ಒಬ್ಬರು ಮಾಜಿ ಪ್ರಧಾನಿಯವರ ಮೊಮ್ಮಗ, ಇವ್ರ ತಂದೆಯವರ ಕೂಡ ಮಾಜಿ CM ಅವರ ಮಗ ಕೂಡ 3 ಸತಿ ನಿಂತು ಇವರೇ ನುಡಿದ್ದಾರೆ. ಜನ ತೀರ್ಮಾನಕ್ಕೆ ಎಲ್ಲರೂ ತಲೆ ಬಾಗಿಸಲೇಬೇಕು. ಆದರೂ ಕೂಡ ಇವರು ಅವ್ರ ಮೇಲೆ ಟೀಕೆ ಟಿಪ್ಪಣಿಗಳನ್ನ ಮಾತನಾಡೋದನ್ನ ದಯವಿಟ್ಟು ನಿಲ್ಲಿಸಬೇಕು. ಮುಂದಿನ ದಿವಸದಲ್ಲಿ ಇದೇ ಥರ ನೀವು ಮಾತಾಡಿದ್ರೆ ಉರಂಥ ಹೋರಾಟವ 100% ಈ ಜಿಲ್ಲೆ, ಈ ತಾಲೂಕಲ್ಲಿ ಅವ್ರು ಈ ಮಾಡ್ತಾರದ ಕೆಲಸವ ಅವ್ರ ಕೈಲಿ ತಡ್ಕೊಳಕ್ಕೆ ಶಕ್ತಿ ಇಲ್ಲ ಅಂತ ಅಂದರೆ ಇನ್ಯಾವ ರೀತಿಯಲ್ಲಿ ಅಭಿವೃದ್ಧಿ ಮಾಡಿಸ್ಬೇಕು? ಇಲ್ಲ ನೀವು ಹೇಳಿ ಯಾವ್ದಾರ ಅಭಿವೃದ್ಧಿಗಳು ಹಿಂದೆ ಆಗಿದೆ ಅಂದರೆ 10 ಕೋಟಿ ಎಲ್ಲದೆ ಅಂತ ತೋರಿಸಿ ಕೊಡಿ, ಒಂದು 10,000 ಕೋಟಿ ಅದೇ ಅಂತ ಹೇಳಿದಿರಲ್ಲ, ನಿಮ್ಗಾರ ಹೋದ್ ಸರಿ ನಗರಸಭೆಯಲ್ಲಿ ಗ್ರ್ಯಾಂಟ್ ಕೂಡ ಬಂದು 8,000 ಕೋಟಿ ಇಡೀ ಜಿಲ್ಲೆ ಒಳಗೆ ಕೊಡ್ತೀವಿ ಅಂತ ಇದೇ ನಿಖಿಲ್ ಕುಮಾರಸ್ವಾಮಿ ಅವ್ರನ್ನ ಸುಮಲತಾ ಅವರು ಇಂಡಿಪೆಂಡೆಂಟಾಗಿ ಗೆಲ್ಸಕ್ಕೆ ನಾನೇ ಅವ್ರನ್ನ ವಾಪಸ್ ರಿಟರ್ನ್ ತಗೋಯ್ತೀರ ದುಡ್ಡನ್ನ ನೀವು.
8,000 ಕೋಟಿನ ಈ ಜಿಲ್ಲೆ ಒಳಗೆ ತಗೊಬಂದು ಅಭಿವೃದ್ಧಿ ಮಾಡ್ತೀವಿ ಅಂತ ನೀವರ ಸೇಲ್ಡಿನ ರಾಜಕಾರಣ ಮಾಡ್ತೀರಾ, ನೀವು ಸ್ವಾಭಿಮಾನಿ ರಾಜಕಾರಣ ಮಾಡಿ. ಇವತ್ತು ಏನಕ್ಕೋಸ್ಕರ ನೀವು ದುಡ್ಡನ್ನ ವಾಪಸ್ ತಗೊಬಿಟ್ರಿ? ಜಿಲ್ಲೆ ಕೊಟ್ಟು ನೀವೇ ಮುಖ್ಯಮಂತ್ರಿ ಆಗಿದ್ರಿ. ಕುಮಾರಸ್ವಾಮಿ, ನಿಖಿಲ್ ಕುಮಾರಸ್ವಾಮಿ ಸೋಲ್ಸಕ್ಕೆ 8,000 ಕೋಟಿ ರಿಟರ್ನ್ ಹೊಂಟಾಯ್ತು. ಯಾಕೆ ಈ ಜಿಲ್ಲೆ ಸ್ವಾಭಿಮಾನಿ ಜನ ನಿಮ್ಗೆ ಓಟ್ ಕೊಟ್ಟಿರಲಿಲ್ಲ? ಮತದಾರರು ಓಟ್ ಕೊಟ್ಟಿದ್ದಾರಲ್ಲ, 7ಕ್ಕೆ 7 ಕ್ಷೇತ್ರದಲ್ಲಿ ಗೆದ್ದಿದ್ದೀರಿ, ಅಭಿವೃದ್ಧಿ ಮಾಡೋಕ್ಕೆ ಅವಕಾಶ ಕೊಡಿ. 8,000 ಕೋಟಿನ ವಾಪಸ್ ತಗೋದ್ರಿ ರಿಟರ್ನ್ ನೀವು. ದಯವಿಟ್ಟು ನಿಮ್ಗಳೇ ತಪ್ಪುಗಳನ್ನ ಮಡಿಕೊಂಡು ಇವತ್ತು ಒಬ್ಬ ಸಾಮಾನ್ಯ ಕುಟುಂಬದಿಂದ ಬಂದಂಥ ಶಾಸಕ ಇವತ್ತು ಅಭಿವೃದ್ಧಿ ಮಾಡಿ ಜನಗಳ ಬಗ್ಗೆ ವಿಶ್ವಾಸ ತಗೊಂಡು ಜನ ಆಯ್ಕೆ ಮಾಡಿ ಜನದಿಂದ ಆಯ್ಕೆ ಆಗಿದ್ದು, ಯಾವುದೋ ಲ್ಯಾಟ್ರಿಯಲ್ಲಿ ಆಯ್ಕೆ ಆಗಲಿಲ್ಲ. ಇವತ್ತು ಜನ ಆಶೀರ್ವಾದ ಮಾಡಿರೋದು, ಈ ಜಿಲ್ಲೆಯ ಸ್ವಾಭಿಮಾನಿ ಜನನ ಆಶೀರ್ವಾದ ಮಾಡಿರೋದಕ್ಕೆ ಅವ್ರ ಶಾಸಕರಾಗಿ ಜನಗಳದ್ದು ಹಿಂದೆ ಕೆಲಸ ಏನು ಮಾಡಬೇಕು ಜನಕ್ಕೆ ಅನ್ನೋದನ್ನ. ಕರೋನಾ ಟೈಮಲ್ಲಿ ಒಂದು ತಿಂಗಳು ಸತತವಾಗಿ 2 ಕರೋನಾ ಬಂತು. 2 ಕರೋನಾ ನಮ್ಮ ಕಣ್ಣಾರೆ ನೋಡಿ, ಒಂದು ತಿಂಗಳು, ಒಂದು ವರ್ಷದ ಮಗಳು ಒಳಗೆ ಅವ್ರಿಗೆ ಆ ಕರೋನಾ ಟೈಮಲ್ಲಿ ಚಿಕ್ಕ ಮಗಳವರು ಆ ಟೈಮಲ್ಲಿ ಒಂದೂವರೆ ತಿಂಗಳು ಮನೆ ಬಿಟ್ಟು ಹೋಗಿರಲಿಲ್ಲ. ಇದೇ ಬಂದಿ ಬಡಾವಣೆಯಲ್ಲಿ ಮನೆ ವಾಸ ಮಾಡ್ಕೊಂಡು ಜೀವನ ಮಾಡ್ಕೊಂಡು ಅವ್ರ ಕಾಲದಂಥ ಬಡವ್ರಿಗೆ ತುಂಬ ಆಟೋ ಚಾಲಕರಿಗಾಗ್ಬೋದು, ಪೌರ ಕಾರ್ಮಿಕರಿಗಾಗ್ಬೋದು, ತುಂಬ ಬಡವ್ರ ಜನಕ್ಕೆ ಇವತ್ತು ಫುಡ್ ಕಿಟ್ನ ಕೊಡೋಂಥ ವಿತರಣೆ ಮಾಡಿದ್ರು. ಇಡೀ ತಾಲೂಕೊಳಗೆ ನಮ್ಮ ಜಾಕೀರವರು, ಜಬಿ, ನಾವೆಲ್ಲ ಒಂದು ಟೀಮ್ ಮಾಡಿ ಕರೋನಾ ಬಾಡಿನ ಮುಟ್ಟಕ್ಕೆ ಯಾರ ಕೈಲೂ ಆಗ್ತಾ ಇರಲಿಲ್ಲ. ಸ್ವಂತ ತಂದೆ ತಾಯಿ ತಂದೆ ತಾಯಿರೇ ಆಗಲಿ ಅವ್ರ ಮಕ್ಕಳು ತೀರೋಗದಾಗ ಸ್ವಂತ ತಮ್ಮ ಹೋಗಿ ಮುಂದೆ ನಿಂತ್ಕೊಳ್ಳೋಕಾಯ್ತಾ ಇರಲಿಲ್ಲ. ಅಂಥ ಕೊರೋನಾ ಟೈಮಲ್ಲಿ ನಮ್ಮ ಕೈಲಿ ಟೀಮ್ ಮಾಡಿಸಿ ಇಡೀ ಜಿಲ್ಲೆ ಒಳಗೆ ಆಂಬುಲೆನ್ಸ್ ವಿತರಣೆ ಮಾಡಿ ಅವ್ರ ಸ್ವಂತ ದುಡ್ಡಿಂದ ಆಂಬುಲೆನ್ಸ್ಗಳು ಫುಡ್ ಕಿಟ್ ವಿತರಣೆ ಮಾಡಿ ಅವೆಲ್ಲ ಕೂಡ ಮಾಡಿ ಶಾಸಕರು ಬಾಡಿಗಳನ್ನ ದಫನ್ ಮಾಡೋಕ್ಕೂ ಕೂಡ ನಮ್ಮ ಕೈಲಿ ನಮ್ಮನ್ನ ಒಂದು ಟೀಮ್ ಮಾಡಿ, ಏ ಮಾಡ್ರಪ್ಪ ಇದು ಒಂದು ಕೆಲಸವ ಅಂತ ಅಂದ್ಬಿಟ್ಟು ಇಡೀ ಜಿಲ್ಲೆ ಒಳಗೆ PP kit ವಿತರಣೆ, ಸ್ವಂತ ದುಡ್ಡಿಂದ PP kit ವಿತರಣೆ ಮಾಡಿ ಮೆಡಿಸಿನ್ ಕಿಟ್ಗಳನ್ನ ವಿತರಣೆ ಮಾಡಿಸಿ ನಾವೇ PP full kit ಹಾಕ್ಕೊಂಡು ಇಡೀ ಬಾಡಿ ದಫನ್ಗೆ ಹೋಗ್ತಾ ಇದ್ದೋ. ಇಡೋ ಇಂಥರ ಶಾಸಕರು ನಮ್ಗೆ ಏನೋ ಜನ ಇವತ್ತು ಭಗವಂತ ಅವ್ರಿಗೆ ಇವೆಲ್ಲ ಪುಣ್ಯದ ಕೆಲಸ ನೋಡಿ ಅದು ಭಗವಂತ ಗೆಲ್ಸಿರೋದು, ಅಲ ಗೆಲ್ಸಿರೋ ಭಗವಂತನ ಆಶೀರ್ವಾದದಿಂದ ಗೆದ್ದವ್ರೆ, ಜನದಿರ ಆಶೀರ್ವಾದದಿಂದ ಗೆದ್ದವ್ರೆ. ನಿಮ್ಮಂಗೆ ಲ್ಯಾಟ್ರಿ ಏನು ಮಾತಾಡೋಕ್ಕೂ ಒಂದು ಇತಿಮಿತಿ ಬೇಡ, ನಿಮಗೆ ಎಚ್ಚರಿಕೆ ಇರಲಿ. ದಯವಿಟ್ಟು ಇದನ್ನು ನೀವು ಕ್ಷಮೆ ಕೇಳಬೇಕು. ನಾನು ಮಾತಾಡಿರೋದು ಕ್ಷಮೆ ಇರಲಿ ಅಂದರೆ ಕ್ಷಮೆ ಆಚರಿಸಬೇಕು ನೀವು.
ಈ ಸಂದರ್ಭದಲ್ಲಿ ಜಾಕೀರ್ ಪಾಷಾ, ಕಾಂಗ್ರೆಸ್ ಮುಖಂಡ ಶಿವನಂಜು, ಮಾಜಿ ಸದಸ್ಯ ಅನಿಲ್ ಕುಮಾರ್ ಇದ್ದರು.